ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ಬಂದೀಗೌಡ ಬಡಾವಣೆಯಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀ ಕಾಲಭೈರೇಶ್ವರ ದೇವಾಲಯದ ನಿರ್ಮಾಣ ಸಂಬಂಧ ಮೈಸೂರು ನಗರದ ವಿವಿಧ ಬಡಾವಣೆಗಳಲ್ಲಿ ಭಕ್ತಾದಿಗಳ ಮನೆಗೆ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ, ಕೊಮ್ಮೇರಹಳ್ಳಿ ಶಾಖಾ ಮಠದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಹಾಗೂ ಶ್ರೀ ಶ್ರೀ ಸೋಮನಾಥ ಸ್ವಾಮೀಜಿಯವರು ಪಾದಪೂಜೆಗೆ ಆಗಮಿಸಿದರು. ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಹಾಗೂ ಕೊಮ್ಮೇರಹಳ್ಳಿ ಶಾಖಾ ಮಠದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಹಾಗೂ ಮೈಸೂರಿನ ಶ್ರೀ ಶ್ರೀ ಸೋಮನಾಥಾನಂದ ಮಹಾಸ್ವಾಮೀಜಿಯವರನ್ನ ಭಕ್ತಾದಿಗಳು ಅದ್ದೂರಿಯಾಗಿ ಬರಮಾಡಿಕೊಂಡರು. ಎಂಕೆ ನಂಜಯ್ಯನವರು, ದೇವಿ ಪ್ರಸಾದ್, ಎಚ್ ಟಿ ಚಂದ್ರಶೇಖರ್, ಪುಟ್ಟರಾಜು, ಲೋಕೇಶ್ ಶ್ರೀ ಕರಿಗೌಡ ಅವರ ಮನೆಗೆ ಭೇಟಿ ನೀಡಿ ಭಕ್ತಾದಿಗಳಿಂದ ಪಾದಪೂಜೆ ನೆರವೇರಿಸಿದರು.
ದೇವಿ ಸರ್ವಮಂಗಳದಾಯಿನೇ ಜಗದಾತೆ ನಮಸ್ಯಾಮಿ ಗೃಹಾಣ ಪರಮೇಶ್ವರಿ. ಶೇವೇಂದ್ರಿಯೇ ಪ್ರತಿಷ್ಠತೆ ಆಯುಷ್ಯಮಸ್ತು ಆರೋಗ್ಯಮಸ್ತು ಧನಧಾನ್ಯ. ಆಯುಷ್ಯಮಸ್ತು ಆರೋಗ್ಯಮಸ್ತು. ಪುಂಡರೀಕಾಣಿ ಸಮುದ್ರಸ್ಯ ಧ್ರುವಾಯಿಮೇ. ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್.
भवति। या एवं वेद योपामायतनं वेद आयतनवान् भवति। राजाधिराजं निहितं गुहाया विभ्राजते तद्यतयो विशन्ति। वेदान्तविज्ञानसुनिश्चितार्था सन्न्यासयोगत्यते शुद्धसत्त्वाः ते ब्रह्मलोके तु परान्तु काले परामृतत्वारिमुच्यन्ति सर्वे। ग्रहं विपापं परमेशभूतं यत्पुण्डरीकं पुरमध्यस्थगं तत्रापि ग्रहणं सर्वलोकानां महेश्वरः। पुष्पायाश्च पुष्टिने बृहस्पति प्रसोतास्तानो मुञ्चं त्वगमसः। योपां पुष्पं वेद पुष्पवान् प्रजावान् पशुमानं भवति। चन्द्रमा वा आपं पुष्पं पुष्पवान् प्रजावान् पशुमानं भवति। या एवं वेद योपामायतनं वेद आयतनवान् भवति। राजाधिराजाय प्रसिदाता सन्न्यासयोगशुद्धसत्त्वाः ते ब्रह्मलोके तु परान्तु काले परामृतात् परिमुच्यन्ति सर्वे। ग्रहं विपापं परमेशभूतं
ಸ್ವಲ್ಪ ಈ ಕಡೆ ಈ ಕಡೆ ತಿರುಗಿ.
सर्वविद्यानां दक्षिणामूर्तये नमः। गुरुदेवाय विद्महे ब्रह्मरूपाय धीमहि तन्नो गुरुः प्रचोदयात्।
ಮಂಡ್ಯದಲ್ಲಿ ಕಾಲಭೈರೇಶ್ವರನ ದೇವಸ್ಥಾನ ನಿರ್ಮಾಣಕ್ಕೋಸ್ಕರ ಈ ಒಂದು ಪಾದಪೂಜೆಯನ್ನು ಇಟ್ಕೊಂಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಇದು ಮೂರನೇ ಸಾರಿ ಸ್ವಾಮೀಜಿಗಳು ಮೈಸೂರು ಬರ್ತಾ ಇರೋದು. ಯಾರು ಮಂಡ್ಯ ವಾಸಿಗಳು ಮೈಸೂರಿನಲ್ಲಿದ್ದಾರೆ ಅವರೆಲ್ಲ ಆಸಕ್ತಿ ವಹಿಸಿ ಎಲ್ಲರೂ ಮನೆಗೆ ಕರೆಸಿ ಪಾದಪೂಜೆ ಇಟ್ಕೊಂಡಿದ್ದಾರೆ. ನಮಗೆ ವಿಶೇಷವಾಗಿ ಕಾಲಭೈರವೇಶ್ವರನೇ ಮನೆಗೆ ಬಂದಂಗಾಗಿದೆ. ಇದು ಬಹಳ ನಮ್ಮ ಪುಣ್ಯ. ಒಳ್ಳೆ ಪೂಜೆ ಆಗ್ತಾ ಇದೆ. ಈಗಾಗಲೇ ನಮ್ಮ ಮನೆಯಿಂದ ಇನ್ನೂ ಐದು ಮನೆಗಳು ಇವತ್ತು ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಸಹಕರಿಸಬೇಕು ಅಂತ ಕೋರ್ತೀನಿ.
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದಂತಹ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿಗಳು ಈ ದಿನ ನಮ್ಮ ಮನೆಗೆ ಪಾದಪೂಜೆಗೆ ಬಂದಿರ್ತಾರೆ. ಹಾಗೂ ಮಂಡ್ಯ ಜಿಲ್ಲೆಯಲ್ಲಿ ಒಂದು ದೊಡ್ಡ ಭೈರವೇಶ್ವರ ದೇವಸ್ಥಾನವನ್ನು ಕಟ್ಟುವ ಸಲುವಾಗಿ ಮೈಸೂರಿನಲ್ಲಿ ಒಂದು ಆರು ಜನ ಮನೆಗೆ ಮಧ್ಯಾಹ್ನದ ತನಕ ಪಾದಪೂಜೆಗೆ ಬರಲು ಒಪ್ಪಿ ಆ ದೇವಸ್ಥಾನ ಸಂಪೂರ್ಣವಾಗಿ ಕಟ್ಟಲು ನಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಎಲ್ಲರೂ ಕೇಳ್ಕೊಳ್ತಾ ಇವತ್ತು ಸ್ವಾಮೀಜಿಯವರ ಆಶೀರ್ವಾದ ಪಡೆದಿದ್ದೇವೆ. ಹಾಗೂ ಹದಿಮೂರನೇ ತಾರೀಕು ಏನು ಏಪ್ರಿಲ್ ಹದಿಮೂರು ಡಿ ಮಾದೇಗೌಡರ ಒಂದು ಅಭಿನಂದನಾ ಗ್ರಂಥ ಸಮರ್ಪಣೆಗೆ ಕೂಡ ಸನ್ಮಾನ್ಯ ಸ್ವಾಮೀಜಿಗಳು ಬರೋರಿದ್ದಾರೆ. ಅವರ ಆಶೀರ್ವಾದದಿಂದ ಆ ಕಾರ್ಯಕ್ರಮನೂ ಸಹ ವಿಜೃಂಭಣೆಯಿಂದ ನೆರವೇರಲಿ, ತಾವೆಲ್ಲರೂ ಭಾಗವಹಿಸಿ ಅಂತ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ. ನಾನು ದೇವಿ ಪ್ರಸಾದ್ ಅಂತ ಅಭಿನಂದನಾ ಸಮಿತಿಯ ಅಧ್ಯಕ್ಷರು ಹಾಗೂ ಲಯನ್ಸ್ನ ಮಾಜಿ ಜಿಲ್ಲಾ ರಾಜ್ಯಪಾಲ.
ಈ ಸಂದರ್ಭದಲ್ಲಿ ಕಮಿಟಿಯ ಸದಸ್ಯರಾದ ನಿವೃತ್ತ ಅಭಿಯಂತರರು Devaraj, S V Jayaram, professor Chandrashekar, Kempegowda, L Krishna, Thimmegowda, Kantharaju, ಅರ್ಚಕರಾದ ಮಂಜು ಭಾಗವಹಿಸಿದರು.